ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರೋನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಸೊ 685 ಒಂದೆರಡು ಕಗ್ಗ ಹಾಕ್ಕೊಂಡಿದ್ದೀನಿ. ನಿಮಗೇನಾರ ಕಗ್ಗ ಯಾವ್ದಾರ ನೆನಪಾದರೆ ಹೇಳಿ. ಇದಕ್ಕೆ ನಮಗೆ ಸುಷುಪ್ತಿಗೂ ನಮ್ಮ ಜೀವಂತ ಸ್ಥಿತಿಗೂ ಲಿಂಕ್ ಮಾಡೋ ಅಂಥದ್ದು ಏನಾದ್ರು ಬೇಕು ನಮಗೆ. ಬ್ರಹ್ಮವಸ್ತು ಆಮೇಲೆ ನೋಡೋಣ. 685 ಸಿಕ್ತಾ?
ಹ್ಮ್.
ಅಂತೋ ಇಂತೋ ಎಂತೋ ಜೀವಕತೆ ಮುಗಿಯುವುದು. ಮುಗೀತದಾ ಅಥವಾ ಇರುತ್ತಾ?
ಹ್ಮ್.
ಮುಗೀತು. ಅಂದೋ ಇಂದೋ ಎಂದೋ ಜನುಮ ಕಳೆಯುವುದು. ಕಳೀತದಾ? ಜನ್ಮ ಕಳೆಯುತ್ತದೆ. ಒಂದೇ ಮರೆವಿನ ಮುಸುಕು ಮುಸುಕಲಿಹುದೆಲ್ಲವನು. ಒಂದೇ ಮರೆವು ಏನು? ಒಂದೇ ಮರೆವು, ಮರೆವಿನ ಮುಸುಕು.
ಮುಸುಕು. ಅದು ಅದೇ ಒಂದು ಅಜ್ಞಾನದ ಒಂದು ಮುಸುಕು ಹಾಕ್ಕೊಂಡಿದ್ದೀವಿ.
ಮರೆಯೋದು. ನೀವು ಮರೆಯಲ್ವಾ?
ಹ್ಮ್.
ಅಯ್ಯೋ ನಿಮ್ಮನ್ನು ಎಲ್ಲೋ ನೋಡ್ದಂಗಿತ್ತು ಅಂತ ಹೇಳೋ ಯಾರನ್ನ, ಇಡೀ ಪ್ರಪಂಚವನ್ನೇ ಎಲ್ಲೋ ನೋಡ್ದಂಗಿತ್ತು ಅಂತ ಆಗ್ಬಿಡುತ್ತೆ ಆ ಟೈಮಲ್ಲಿ. ಅದು ಒಂದೇ ಮರೆವಿನ ಮುಸುಕು. ಇವಾಗ ಏನಿದೆ ನಿಮ್ಮದು ಮೆಮರಿ ಸ್ಟೋರ್ ಮಾಡಿದ್ದೀರಲ್ಲ, ಮೆಮರಿ ಕರಪ್ಟ್ ಆಗಿಬಿಡುತ್ತೆ ಹಾರ್ಡ್ ಡಿಸ್ಕಲ್ಲಿ. ಏನು ಮಾಡಿದ್ರು ಬರೆಯಲ್ಲ ಆಚೆ. ಕರೆಕ್ಟಾ? ನೀವು ಯಾವ ಪ್ರೊಸೆಸರ್ ಹಾಕಿ ಏನು ತಿರುಗಿಸಿದ್ರು ಕೂಡ ಅದು ತಗೊಳ್ಳಲ್ಲ ಹಳೇದು, ಹೌದಲ್ವಾ? ಒಂದೇ ಮರೆವಿನ ಮರೆವು ಮುಸುಕುವುದು ಎಲ್ಲವನು. ಇದು ಯಾವತ್ತು ಮಾಡೋದು? ಫಿನಾಮಿನಲ್ ಫೋರ್ಸಸ್ಸು. ನೀವೇನು ಮಾಡಬೇಕಾಗಿಲ್ಲ, ಅದೇ ಮಾಡುತ್ತೆ. ನಿಮ್ಮನ್ನು ಯಾವುದು ಈ ಲೋಕದಿಂದ ಬೇರೆ ಲೋಕಕ್ಕೆ ಕರ್ಕೊಂಡೋಗುತ್ತೆ, ಈ ಕೆಲಸನೂ ಅದೇ ಕರೆಕ್ಟಾಗಿ ಮಾಡುತ್ತೆ. ನೀವು ಏರೋಪ್ಲೇನಲ್ಲಿ ಹೋಗುವಾಗ ಚೆಕ್ ಇನ್, ಅದು ಪಾಸ್ಪೋರ್ಟ್, ಅದು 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 ಇಲ್ಲೂ ಹಾಗೆ ಆಗುತ್ತೆ, ಆಗುತ್ತೆ ಎಲ್ಲ ಎಲ್ಲ ಇಲ್ಲೇ ಅದೇ ಸ್ಟೆಪ್ ಬೈ ಸ್ಟೆಪ್ ಆಗುತ್ತೆ. ಒಂದೇ ಮರೆವಿನ ಮುಸುಕು ಮಸುಕುದೆಲ್ಲವನು. ಸಂತಸದ ಮಾತಿಷ್ಟೇ. ಇದು ಸಂತೋಷ ಅಂತ ಒಪ್ಕೋತೀರಾ? ನಿಮಗೆ ಭಯ ಇದೆ, ಅದರಿಂದ ಒಪ್ಕೊಳ್ಳೋದು
ಕರೆಕ್ಟು. ಒಂದು ಗೊತ್ತಾಗದೆ ಇರ್ಬೋದು, ಒಂದು ಭಯ, ಎರಡು ಇರ್ಬೋದು.
ಭಯ.
ಗೊತ್ತಾಗದೆ ಇರುವುದು.
ನೋಡಿ, ಭಯ ಯಾಕೆ ಭಯ ಅಂದರೆ, ನಾನು ತಿಳ್ಕೊಂಡಿದ್ದೆಲ್ಲ ಇಲ್ಲ ಅಂತ ಆಗ್ಬಿಡುತ್ತೆ, ನನ್ನ ಅಸ್ತಿತ್ವನೇ ಇಲ್ಲ.
ಹ್ಮ್. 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 ಹ್ಮ್.
ನಿದ್ದೆಯಲ್ಲಿ ನನಗೆ ಅಸ್ತಿತ್ವ ಇಲ್ಲ, ಆದರೆ ಅದು ಅಸ್ತಿತ್ವ ಇಲ್ಲ ಅಂತ ನನಗೆ ಗೊತ್ತಿಲ್ಲ.
ಹ್ಮ್.
ನಿದ್ದೆಯಲ್ಲಿ 6 ಅವರ್ಸ್ ನಿಮಗೆ ಅಸ್ತಿತ್ವ ಇತ್ತಾ? ಇಷ್ಟೆಲ್ಲ ಆಟಗಳಿತ್ತ ಅಲ್ಲಿ? ಅಲ್ಲಿ ಆ ಸ್ವರೂಪದಲ್ಲಿರಲಿಲ್ವಾ? ಎಚ್ಚರದಲ್ಲಿ ಆ ಅವಸ್ಥೆ ನಿಮಗೆ ಇನ್ನೂ ಬಂದಿಲ್ಲ, ಬರೋಕ್ಕಾಗಿಲ್ಲ. ಬರಬೇಕು. ಹೇಗೆ ಬರಬೇಕು?
ನಿಧಾನವಾಗಿ ಬರಬೇಕು.
ನಿದ್ದೆಯಲ್ಲಿ ಎರಡು ಗುಣಗಳಿದೆ. ಏನು ಗುಣಗಳಿದೆ? ನ ಕಂಚನ ಕಾಮಂ ಕಾಮಯತೆ, ನ ಕಂಚನ ಸ್ವಪ್ನಂ ಪಶ್ಯತಿ. ಅಲ್ಲಿ ಡಿಸೈರ್ ಇಲ್ಲ, ಸ್ವಪ್ನ ಇಲ್ಲ. ಹೌದಾ? ಡಿಸೈರ್ ಡ್ರೀಮ್ ನಿದ್ದೆಯಲ್ಲಿದೆಯಾ?
ಹ್ಞೂ
ಎಚ್ಚರದಲ್ಲಿ ಡಿಸೈರ್ ತೆಗೆದಾಕಿ, ಡ್ರೀಮು ತೆಗೆದಾಕಿ, ಸುಮ್ಮನೆ ಇದ್ಬಿಡಿ, ಆಗುತ್ತಾ?
ಹ್ಞೂ
ನೋಡಿ, ಪ್ರಯತ್ನ ಮಾಡಿ. ಅನಸ್ತೀಷ್ಯ ಕೊಟ್ಟರೆ ಆಗುತ್ತೆ, ಇಂಜೆಕ್ಷನ್ ಕೊಟ್ಟರೆ ಆಗುತ್ತೆ. ಇಂಜೆಕ್ಷನ್ ಕೊಡ್ದೇನೆ ಮಾಡಿದ್ರೆ, ಇಂಜೆಕ್ಷನ್ ಕೊಡ್ದೇನೆ ಆ ಮಟ್ಟಕ್ಕೆ ನಾನು ಹೋದರೆ, ಥಿಂಕ್ ಥಿಂಕ್ ಡಿಸೈರ್ಲೆಸ್ ಬಿಟ್ಬಿಡಿ, ಇಂಜೆಕ್ಷನ್ ಕತೆ ಬಿಟ್ಬಿಡಿ.
ನೋವಾಗುತ್ತೆ ಅಷ್ಟೆ. ಹ್ಞೂ
ಡಿಸೈರ್ಲೆಸ್ ಸ್ಟೇಟ್ ಏನಿದು?
ಹ್ಞೂ ಯಾವುದೂ ಅಪೇಕ್ಷೆ ಇಲ್ಲದೆ ಇರೋದು, ಲೌಕಿಕವಾಗಲಿ ಪಾರಮಾರ್ಥಿಕವಾಗಿ ಯಾವುದೂ ಇರ್ಕೂಡ್ದು.
ಥಾಟ್ಲೆಸ್ನೆಸ್ ಸ್ಟೇಟ್ ಏನದು?
ಅದೇ. ಹ್ಞೂ
ಇದೆಲ್ಲ ಎಚ್ಚರದಲ್ಲಿ ಪ್ರಾಬ್ಲಮ್ಮು.
ಹ್ಞೂ
ನಿದ್ದೆಯಲ್ಲಿ ಥಾಟ್ಲೆಸ್ನೆಸ್ ಇದೆ, ನಿದ್ದೆಯಲ್ಲಿ ಡಿಸೈರ್ಲೆಸ್ನೆಸ್ ಇದೆ, ನೀವು ಯಾವ ಪ್ರಯತ್ನವೂ ಇಲ್ಲ.
ಹ್ಞೂ ಹ್ಞೂ
ನಿದ್ದೆಯಲ್ಲಿ ಡ್ರೀಮ್ಸ್ ಇಲ್ಲ. ಡ್ರೀಮ್ಸ್ ಅಂದರೆ ಗಾಢ ನಿದ್ದೆಯಲ್ಲಿ. ಇಲ್ಲಿ ಡ್ರೀಮ್, ನನ್ನ ಮನೆ ಮಾಡು, ಅದಿದೆ ಇದಿದೆ ಅದಿದೆ, ತಲೆಯಲ್ಲಿ ಯಾರೊಬ್ಬರು ದೊಡ್ಡವರು ಸೀನಿಯರ್ ಹೇಳ್ತಿದ್ರು ನಮಗೆ ಅಚೀವ್ ಮಾಡಬೇಕು, ಏನೇನು ಅಚೀವ್ ಮಾಡಬೇಕು ಅಂತೆಲ್ಲ ಇರುತ್ತಲ್ಲ, ಅದೆಲ್ಲ. ಆ ವಯಸ್ಸಲ್ಲಿ ಏನು ಅಚೀವ್ ಮಾಡೋದು ನೀವು? ಏನು ಅಚೀವ್ ಮಾಡ್ತೀರಾ? ಸ್ವಲ್ಪ ಥಿಂಕ್ ಮಾಡಬೇಕು. ಈಗ ಯೋಚನೆ ಮಾಡಿ, ಯಾಕೆ ನನಗೆ ಬರ್ತಾ ಇಲ್ಲ ಇದು? ನೋಡಿ ಸರ್, ನಿಮ್ಮ ಥಾಟ್ ಪ್ರೋಸೆಸ್ಸನ್ನು ಸ್ವಲ್ಪ ವಾಚ್ ಮಾಡಿ. ನಿಮ್ಮ ಥಾಟ್ಸು ಕಂಟಿನ್ಯೂಸ್ ಆಗಿ ನೀವು ಥಿಂಕ್ ಮಾಡ್ತೀರಾ? ಕಂಟಿನ್ಯೂಸ್ ಆಗಿ ಥಿಂಕ್ ಮಾಡೋಕ್ಕಾಗುತ್ತಾ? ಅಥವಾ ಕಂಟಿನ್ಯೂಸ್ ಆಗಿ ಓದೋಕ್ಕಾಗುತ್ತಾ?
ಇಲ್ಲ.
ಮಧ್ಯ you go back, you sit back and relax,
ಹ್ಞೂ ಹ್ಞೂ
you break, you come, you break, you come. ಈ ಬ್ರೇಕ್ ಮಾಡಿದಾಗ ನೀವು ಎಲ್ಲಿರ್ತೀರ?
ಬ್ರಹ್ಮದಲ್ಲೇ ಇರ್ತೀವಿ, ಬ್ರಹ್ಮದಲ್ಲೇ ಇರ್ತೀವಿ.
ಹಾಂ, ಇರ್ತೀರಾ? ಇರ್ತೀರ?
ಅದು ಗೊತ್ತಾಗಲ್ಲ ಅಷ್ಟೇ.
ಹಾಂ, ಯಾಕೆ ಗೊತ್ತಾಗಲ್ಲ?
ಹ್ಞೂ ಅಲ್ಲಿ ಯಾವ ಥಾಟ್ಸ್ ಇರಲ್ವಲ್ಲ ಅಲ್ಲಿ.
ಅಲ್ಲಿ ಸ್ವಲ್ಪ ಜಾಸ್ತಿ ಹೊತ್ತು ಇರಲಿಕ್ಕೆ, ಅಲ್ಲಿ ಸ್ವಲ್ಪ ಜಾಸ್ತಿ ಇರಲಿಕ್ಕೆ ಪ್ರಯತ್ನ ಮಾಡಿ, ಥಾಟ್ಸನ್ನು ಸ್ಲೋ ಮಾಡಿ. ಈಗ ಓ ಓ ಇದರ ಮಧ್ಯೆ ಒಂದು ಸೈಲೆಂಟ್ ಇತ್ತಲ್ಲ, ಅಲ್ಲಿ ಏನಿತ್ತು? ಅಲ್ಲಿ ಏನಿತ್ತು?
ಶಾಂತಿ ಅದು ಬ್ರಹ್ಮ.
ಏನೂ ಇಲ್ಲ ಅಲ್ಲಿ. It was a thoughtlessness state.
hmm. Hmm.
Between two Om it is a thoughtlessness state, it's a desirelessness state, it is a dreamlessness state. ಅದನ್ನು ಎಕ್ಸ್ಟೆಂಡ್ ಮಾಡಿ, ಎಕ್ಸ್ಟೆಂಡ್ ಮಾಡಿ ಅದನ್ನು. ಹಾಂ, ಆಗಲ್ವಾ? ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ, ಜಪ, ಪೂಜೆ, ಭಜನೆ ಇದೆಲ್ಲ ಯಾಕೆ ಅಂದರೆ ಮನಸ್ಸಿನ ವೇಗವನ್ನು ಕಡಿಮೆ ಮಾಡಿ ಈ ರೀತಿ ಆ ಗ್ಯಾಪನ್ನು ಜಾಸ್ತಿ ಮಾಡ್ಕೊಳ್ಳೋಕ್ಕೆ. ದೇವಮಂದಿರ, ಭಜನೆ, ಪೂಜೆ, ಪ್ರಸಾದಗಳು ಜೀವನದ ಅಲಂಕಾರ, ಮನಸ್ಸಿನ ಉದ್ಧಾರ.
ಉದ್ಧಾರ.
ಭಾವಮಂ ಕ್ಷುಲ್ಲ ಜಗದಿ ಬಿಡಿಸಿ ಮೇಲೆಯುವುದು ಯಾವುದಾದರೂ ಒಳಿತು. ಲಲಿತಾ ಸಹಸ್ರನಾಮ ಹೇಳ್ತೀರಾ ಅಂತ ಇಟ್ಕೊಳ್ಳಿ. ಲಲಿತಾ ಸಹಸ್ರನಾಮದಲ್ಲಿ ಹೆಚ್ಚು ಕಮ್ಮಿ ಎಲ್ಲ ಅದ್ವೈತದೇ ಡೆಫಿನೇಷನ್, ಅದ್ವೈತನೇ. ಸೃಷ್ಟಿಕರ್ತ್ರಿ ಬ್ರಹ್ಮರೂಪ ಗೋಪ್ತ್ರಿ ಗೋವಿಂದ ರೂಪಿಣಿ ಸಂಹಾರಿಣಿ ರುದ್ರರೂಪ ತಿರೋಧಾನ ಕರೀಶ್ವರಿ ಭಾನುಮಂಡಲ ಮಧ್ಯಸ್ಥ ಭೈರವಿ ಭಗಮಾಲಿನಿ ಪದ್ಮಾಸನ, ಆಮೇಲೆ ಸುಪ್ತ ಪ್ರಾಜ್ಞಾತ್ಮಿಕ ತುರ್ಯ ಸರ್ವಾವಸ್ಥಾ ವಿವರ್ಜಿತ
ಸಂಹಾರಣೆ ತಿರೋಧಾನ ಕರೀಶ್ವರಿ ಪದ್ಮ ಸರ್ವಾವಸ್ಥಾ ವಿವರ್ಜಿತ ಸೃಷ್ಟಿಕರ್ತಿ.
ಜಗನ್ನ.
ಹ್ಞೂ. ಜೊತೆಲಿ ಹೇಳ್ಬಿಡಿ.
ಅಲ್ಲ, ಇದನ್ನು ಹೇಳಿದಾಗ
ಹ್ಞೂ.
ನೀವು ಆತ್ಮದ ಗುಣಗಳನ್ನು ಶಕ್ತಿ ಪಂಥದವರು ಮಾಡಿದ್ದಾರೆ. ಲಲಿತಾ ಸಹಸ್ರನಾಮ ಶಕ್ತಿ ಪಂಥ ಅಂತ ನಾವು ಹೇಳ್ತೀವಿ. ಅವಳನ್ನು ನಾವು ಯಾವನ ಪರಬ್ರಹ್ಮ ತತ್ವ ಅಂತ ಹೇಳ್ತೀವಿ, ಆ ಪರಬ್ರಹ್ಮ ತತ್ವವನ್ನು ದೇವಿ ಮೇಲೆ ಆರೋಪ ಮಾಡಿದ್ದಾರೆ. ಬ್ರಹ್ಮ ವಿಷ್ಣು ಮಹೇಶ್ವರರು ನೀನೇ ಕ್ರಿಯೇಟ್ ಮಾಡಿರೋದು ಅಂತ ಹೇಳ್ತಾರೆ ಅವರು.
ಹ್ಞೂ. ಹ್ಞೂ.
ಆಯಿತಾ? ಸೊ ಹಾಗಾದರೆ ಏನಾಯಿತು? ನೀವು ಯಾವುದನ್ನು ತುರ್ಯ ಅಂತೀರಾ, ಯಾವುದನ್ನು ಅಕ್ಷರ ಬ್ರಹ್ಮ ಅಂತೀರಾ, ಅದನ್ನು ನೀವು ಲಲಿತಾ ಅಂತ ಕರೀತಾ ಇದ್ದೀರಾ ನಿಮ್ಮ ಅನುಕೂಲಕ್ಕೆ. ನಿಧಾನವಾಗಿ ಹೇಳಿದಾಗ ನೀವು ನಿಮ್ಮ ಸ್ವರೂಪದಲ್ಲಿ ನಿಲ್ಲಲಿಕ್ಕೆ ಸಹಾಯ ಆಗುತ್ತೆ. ನೀವು ಲಲಿತಾ ಅಂತಲೂ ಹೇಳಿ, ವಿಷ್ಣು ಅಂತ ಹೇಳಿ, ಅಥವಾ ಶಿವಸಹಸ್ರನಾಮ ಹೇಳಿ. ಯಾರು ಶೈವರು ಅದು ನಾನು even you go one step forward, Mohammed Paigambar ತಗೊಳ್ಳಿ, ಅವರು ಜಪ ಮಾಡ್ತಾರೆ, ಸಿಕ್ಕಾಪಟ್ಟೆ ಜಪ ಮಾಡ್ತಾರೆ, ಮಾಲೆ ಇಟ್ಕೊಂಡು ಅವರು ಮಾಡ್ತಾರೆ.
ಹ್ಞೂ.
ಅವರು ನಮಾಜ್ ಅಂದರೆ ದೇವರನ್ನು ಬೇಡ್ಕೊಳ್ತಾರೆ, ನೀನು ದೊಡ್ಡವನು, ನಾನು ಚಿಕ್ಕವನು, ನಿನ್ನಿಂದಲೇ ಯೇಸು ಕ್ರಿಸ್ತ, ಕ್ರಿಶ್ಚಿಯನ್ ಅವರು ಅದನ್ನೇ, ಎಲ್ಲರೂ ಅದನ್ನೇ ಮಾಡೋದು. ಆದರೆ ಒಂದು ಸಣ್ಣ ತಪ್ಪೇನೆಂದರೆ ನಾನು ಕೊಡು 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 ಅಲ್ಲ, ತಪ್ಪಂದರೆ ನಮಗೆ ಆಧ್ಯಾತ್ಮಕ್ಕೆ ಬಂದಾಗ ಭಗವದ್ಗೀತೆಯಲ್ಲಿ ಅದು ಹೇಳಿದೆ, ಆರ್ತೋ ಜಿಜ್ಞಾಸು ಅರ್ಥಾರ್ಥಿ ಜ್ಞಾನಿ ಚ ಚತುರ್ವಿಧ ಭಜಂತೆ ಮಾಂ ಜನ ಸುಕೃತನೋರ್ಜುನ. ನನ್ನನ್ನು ನಾಲ್ಕು ರೀತಿಯಲ್ಲಿ ಜನರು ನನ್ನ ಹತ್ರ ಬರ್ತಾರೆ. ಯಾರೆಲ್ಲ? ಆರ್ತಃ, ಬಹಳ ಕಷ್ಟ ಆಗಿ ದೇವರೇ ನೀನೇ ಕಾಪಾಡಬೇಕು, ಗಜೇಂದ್ರ, ದ್ರೌಪದಿ, ಹೌದಾ? ಜಿಜ್ಞಾಸು, ಏನು ಹೇಗೆ ನಡೀತಾ ಇದೆ, ಏನಾಗ್ತಾ ಇದೆ, ಇದಕ್ಕೆಲ್ಲ ಏನು ಕಾರಣ, ಜಿಜ್ಞಾಸು. ಅರ್ಥಾರ್ಥಿ, ತಿರುಪತಿ ತಿಮ್ಮಪ್ಪನಿಗೆ ಹರಕೆ, ನನಗೆ ಅದಾದರೆ ಇದು ಮಾಡ್ತೀನಿ, ಇದಾದರೆ ಅದು ಮಾಡ್ತೀನಿ, ಅಲ್ಲಿ ಬಂದು ಹರಕೆ ಹಾಕ್ತೀನಿ, ಕಲ್ಯಾಣೋತ್ಸವ ಮಾಡ್ತೀನಿ. ಅರ್ಥಾರ್ಥಿ ಯಾವುದೇ ರೂಪದಲ್ಲಿರ್ಬೋದು. ಜ್ಞಾನಿ ಚ, ಜ್ಞಾನಿ ಕೊನೆಯವನು, ನಾಲ್ಕನೆಯವನು. ತೇಷಾಂ ಜ್ಞಾನಿ ನಿತ್ಯಯುಕ್ತ ಏಕಭಕ್ತಿರ್ವಿಶಿಷ್ಯತೆ ಪ್ರಿಯೋ ಹಿ ಜ್ಞಾನಿನಃ ಅತ್ಯರ್ಥಂ ಅಹಂ ಸ ಚ ಮಮ ಪ್ರಿಯ. ಅವನಿಗೆ ನಾನು, ನನಗೆ ಅವನಿಷ್ಟ. This the highest. ಯಾರು? ಜ್ಞಾನಿ. ಅವನಿಗೆ ಬೇರೆ ಏನು ಬೇಡ. ಬೇರೇನು ಬೇಡ ಅಂದರೆ ನನ್ನ ರೂಪ ಸ್ಥಿತಿಯಲ್ಲಿ ನಾನಿರ್ತೀನಿ,
ನನ್ನಲ್ಲೂ ನಾನು ಅನ್ನೋದು ಬೇಡ ಅಂದಾಗ
ನನ್ನ ಸ್ವಸ್ಥಿತಿಯಲ್ಲಿ ನಾನಿರ್ತೀನಿ ಅಂತ. ಅಜ್ಞಾತವಾದುದನು ಅಭಾವವನೇ ನಾಸ್ತಿಕನು, ಅಜ್ಞೇಯವೆಂದದಕ್ಕೆ ಕೈ ಮುಗಿಯೇ ಭಕ್ತ. ಕರೆಕ್ಟಾ? ಆಮೇಲೆ ಜಿಜ್ಞಾಸ್ಯವೆಂದು ಪರಕಿಸತೊಡಗೆ ವಿಜ್ಞಾನಿ, ಸ್ವಜ್ಞಪ್ತಿ ಶೋಧಿ ಮುನಿ ಮಂಕುತಿಮ್ಮ. ತನ್ನೊಳಗಡೆ ಯಾರು ಶೋಧಿಸ್ತಾನೆ ಅವನು ಮುನಿ. ತನ್ನೊಳಗೆ ಶೋಧಿಸೋದು. ತನ್ನೊಳಗೆ ಶೋಧಿಸ್ಬೇಕಾದ್ರೆ ಏನಾಗಬೇಕು? ಹೊರಗಡೆ ಏನು ಕಾಣಿಸ್ಬಾರ್ದು ನಮಗೆ, ಹೊರಗಡೆ ಏನು ಕೇಳಿಸ್ಬಾರ್ದು. ಆಗುತ್ತಾ? ಏನು ಭೂಮ ಏನು ಹೇಳೋದು? ನಾ ತತ್ರ ಏನದು ಭೂಮ ಅಂತ ಹೇಳಿ.
ನನಗೆ ನಿಮ್ಮಷ್ಟು ಶ್ಲೋಕಗಳು ಹೇಳಕ್ ಬರೋಲ್ಲ. ಭೂಮಿ ವಿದ್ಯೆ ಅಂದರೆ
ಯತ್ರ ನ ಅನ್ಯತ್ ಪಶ್ಯತಿ ನ ಅನ್ಯತ್ ಶೃಣೋತಿ ನ ಅನ್ಯತ್ ವಿಜಾನಾತಿ ಸ ಭೂಮಾ. ಕಣ್ಣು ತೆರೆದಿರುತ್ತೆ, ಏನು ಕಾಣಲ್ಲ. ಕಿವಿ ಕೆಲಸ ಮಾಡ್ತಾ ಇರುತ್ತೆ, ಏನು ಕೇಳಲ್ಲ. ಬುದ್ಧಿಗೇನು ಹೊಳಿತಾ ಇಲ್ಲ. ನೀವು ಆ ಸ್ಥಿತಿಯಲ್ಲಿ ಅದು ಭೂಮಾ. ಭೂಮೈವ ಸುಖಂ. ಅಲ್ಪದಲ್ಲಿ ಸುಖ, ನ ಅಲ್ಪೇ ಸುಖಮಸ್ತಿ. ಅಲ್ಪ ಇದೆಲ್ಲ ಇಂದ್ರಿಯಗಳು, ಎಕ್ಸೈಟ್ಮೆಂಟ್ ಇದೆಲ್ಲ ಅಲ್ಪ. ಪರ್ಮನೆಂಟ್ ಸುಖ ಯಾವುದು? ಭೂಮೈವ ಸುಖಂ. ಅದೇನು? ಅದು ನಿಮ್ಮ ರೂಪನೇ, ನಿಮ್ಮ ಸ್ವಸ್ಥಿತಿಯೇ ಭೂಮೈವ ಸುಖಂ. ಅದೇನದು? ನಿಮ್ಮ ಸರ್ವವ್ಯಾಪಕತ್ವ, ಆತ್ಮನ ಸರ್ವವ್ಯಾಪಕತ್ವ, ನನ್ನ ಸ್ವರೂಪ, ಸದ್ವಸ್ತು, ರಿಯಾಲಿಟಿ, ಮ್ಯಾಕ್ರೋಕಾಸ್ಮಿಕ್, ಏನು ಬೇಕಾದ್ರೆ ಹೇಳಿ.
ಭೂಮೈವ ಸುಖಂ ನ ಅಲ್ಪೇ ಸುಖಂ ಅಸ್ತಿ. ಕರೆಕ್ಟಾ? ಛಾಂದೋಗ್ಯದಲ್ಲೇ ಬರುತ್ತೆ. ಸೊ ಈ ಕಗ್ಗ ನೋಡೋಣ. ಈ ಕಗ್ಗ ಓದಿ ಉಪನಿಷತ್ಗೆ ಹೋದ ಡೈರೆಕ್ಟಾಗಿ. ಅಂತೋ ಎಂತೋ ಜೀವಕತೆ ಮುಗಿಯುವುದು, ಅಂದೋ ಇಂದೋ ಎಂದೋ ಜನ್ಮ ಕಳೆಯುವುದು. ಇದರಲ್ಲಿ ಯಾಕೆ ಇದನ್ನು ತಗೊಂಡು ನಾವು ಭೂಮಕ್ಕೆ ಹೋಗ್ತೀವಿ ಅಂದರೆ ಏನೂ ಇಲ್ಲ ಇದರಲ್ಲಿ ಅಂತ.
ಹ್ಞೂ
ನಿಮ್ಮ ಹೊರ ಪ್ರಪಂಚಕ್ಕೆ ಯಾವ ಬೆಲೆನೂ ಇಲ್ಲ, ಅದು ಮಾಯೆ. ಮನೆಗೆ ಹೋಗ್ಬಿಟ್ಟು ಹೇಳಿದ್ರೆ ಯಾರು ಕೇಳಲ್ಲ.
ಹೌದಿಲ್ಲ, ಏನ ಇಲ್ಲಿ ಹುಚ್ಚು ಸಂತಲ್ಲಿ ಮಾತಾಡೋದು ಅಷ್ಟೇ,
ಆದರೆ ಹೇಳೋದು ಬೇಡ, ಒಳಗಡೆ ತಿಳ್ಕೊಬೋದಾ?
ವಾಸ್ತವ್ಯ ಅದು. ನಾವು ತಿಳ್ಕೊಬೋದಷ್ಟೇ.
ತಿಳ್ಕೊಂಡ್ಮೇಲೆ ಹೇಗಿರಬೇಕು?
ಹ್ಞೂ ಹ್ಞೂ ಮೌನವಾಗಿರಬೇಕು.
ಹೇಗಿರಬೇಕು? ಜಡನಂತೆ ವರ್ತಿಸಬೇಕು. ಗೌಡಪಾದರು ಜಡನಂತೆ ವರ್ತಿಸಬೇಕು.
ಹ್ಞೂ
ಜಡ.
ಅದು ಅವ್ರಿಗೆ ಜಡ ಅಂತ, ನಾವು ಜಡ ಅಂತ.
ಅವ್ರನ್ನ ಯಾಕೆ ಜಡ ಮಾಡ್ತೀರ? ನೀವು ಜಡ.
ನಾವು ಜಡ ಇಲ್ಲ, ಅದು ಕ್ವಾಲಿಫಿಕೇಶನ್ ಬಿಟ್ಟೆ ಕೇಳ್ತಾ ಇದ್ದೆ.
ನಾವು ಜಡ ಆಗಬೇಕು.
ಹಾಂ, ಅದು ಕೇಳಿದ್ದು ನಾನು.
You don't react ಅಷ್ಟೇ.
ಅದು ಜಡ, ನಮಗೂ ಅದು ಜಡ ಅಂತ.
ಅದ್ರ ವಿಷಯ ಬಿಡಿ, ಅದ್ರ ನಮ್ಗೆ ಸಂಬಂಧ ಇಲ್ಲ. ಅದು ಅವ್ನು ನೋಡ್ಕೊತಾನೆ, ಅದಕ್ಕೆ ಯಾರೋ ಬೇರೆಯವರು ಇದ್ದಾನೆ ಅಪ್ಪ.
ಹಾಂ,
ಆತ್ಮತತ್ವವನ್ನು ತಿಳಿದ ಮೇಲೆ ಜಡನ, ಗೌಡಪಾದ ಕಾರಿಕ, ಜಡನಂತೆ ವರ್ತಿಸಬೇಕು.
ನೆನ್ಸ್ಕೋತೀನಿ ಬಿಡಿ ನಾನು. ಗೋಲ್ಡ್ ಪಾಲಿಕ ಕಣ್ ಕತ್ಕೊಂಡು ಜಡ ಜಡ ಅನ್ಕೊಂಡು ಕೂತ್ಕೋಬೇಕಷ್ಟೆ.
ಜಡ ಅಂದರೆ ಹಾಗಲ್ಲ, ಹೀಗೆ ಸರ್, ಹೊರಗೆ ಲೋಕ ಆಸಕ್ತಿ, ಒಳಗೆ ಸಕಲ ವಿರಕ್ತಿ. ಹೊರಗೆ ಕಾರ್ಯ ಧ್ಯಾನ, ಒಳಗೆ ಉದಾಸೀನ, ಹೊರಗೆ ಸಂಸ್ಕೃತಿ ಭಾರ, ಒಳಗೆ ಅದರ ತಾತ್ಸಾರ. ಹೊರಯೋಗ ಸೂತ್ರವಿದು ಮಂಕುತಿಮ್ಮ. ಎರಡು ಕೋಣೆಯ ನೀ ಮಾಡು ಮನದಾಲಯದಿ, ಹೊರ ಕೋಣೆಯಲ್ಲಿ ಲೋಗರಾಟಗಳ ನಾಡು, ವಿರಮಿಸು ಒಬ್ಬನೇ ಮೌನದ ಒಳಮನೆಯ ಶಾಂತಿಯಲ್ಲಿ. ವಿರಮಿಸು ಒಬ್ಬನೇ ಅಂದ್ರೆ ಏನು?
ವಿಶ್ರಾಂತಿ ತಗೋ, ಯಾವುದೇ ವಿಚಾರದ ಯೋಚನೆ ಮಾಡಿ ನಾವೇನೆ ಅಂದರೆ ಜೀವಾತ್ಮ ಅಂದರೆ ಯಾವುದೇ ರೀತಿಯ ಒಂದು ಇದಿಲ್ಲ.
ಯಾರು ಯಾರು ನೀವಂದ್ರೆ ಯಾರು? ಜೀವಾತ್ಮ ಹೋಯ್ತು, ಅದು ಬಿಟ್ಬಿಡಿ, ಅದು ಹೋಗುತ್ತೆ, ಅದು ಸದ್ವಸ್ತು
ಹಾಂ, ಸದ್ವಸ್ತು ಒಂದೇ.
ಅಷ್ಟೇ, ಇನ್ನೇನಿಲ್ಲ.
ಹ್ಞೂ
ಅದು ವೈರಾಗ್ಯ. ಸದ್ವಸ್ತು ಒಂದೇ ಇದೆ, ಇನ್ಯಾವುದು ಎಲ್ಲಿ ಏನೂ ಇಲ್ಲ, ಯಾವುದೂ ಇಲ್ಲ, ಅದೊಂದೇ ಇರೋದು ಅಂತ ಅದರ ಮೇಲೆ ನಿಮ್ಮ ಮನಸ್ಸು ಕಾಂಟೆಂಪ್ಲೇಟ್ ಮಾಡಿದ್ರೆ ವೈರಾಗ್ಯ. ನಾನು ಇದು ಬಿಟ್ಟಿದ್ದೀನಿ, ಕಾಶಿಗೆ ಹೋಗಿ ಬದನೆಕಾಯಿ ಬಿಟ್ಟಿದ್ದೀನಿ, ಮೈಸೂರು ಪಾಕ್ ಬಿಟ್ಟಿದ್ದೀನಿ, ಅದಲ್ಲ, ಇದನ್ನು ಬಿಡಬೇಕು. ದೇಹ ಮನಸ್ಸು ಬುದ್ಧಿ ಎಲ್ಲ ಫುಲ್ ವೈರಾಗ್ಯ.
ಸನ್ಯಾಸ.
ಅಬ್ಬಾ, ಆಯಿತಾ? ಅಂತೋ ಇಂತೋ ಎಂಥ ಜೀವಕಥೆ ಮುಗಿಯುವುದು, ಅಂದೋ ಎಂದೋ ಎಂದು ಜನ್ಮ ಕಳೆಯುವುದು, ಒಂದೇ ಮರೆವಿನ ಮುಸುಕು ಮುಸುಕಲಿಯುವುದೆಲ್ಲವನ್ನು ಸಂತಸದ. ಯಾಕೆ ಸಂತಸದ ಮಾತು? ಇದು ಇಂಪಾರ್ಟೆಂಟ್. ಸಂತಸದ ಮಾತು ಯಾಕೆ? ಯಾರಿಗೆ ಸಂತಸ? ಯಾರಿಗೆ ಸಂತಸ?
ಯಾವುದೂ ಇಲ್ಲ ಅಂತ ಹೇಳಿ ಒಂದು ಸಮಾಧಾನ, ಕೃತಜ್ಞತೆ ಅಂತ
ಮನಸ್ಸಿಗೆ ಮನಸ್ಸು ಮನಸ್ಸಿಗೆ
ಮನಸ್ಸಿಗೆ ಎಲ್ಲ ಹೋಗ್ಬಿಡು, ಮನಸ್ಸೇ ಹೋಗ್ಬಿಡುತ್ತಲ್ಲ.
ಮನಸ್ಸೇ ಹೊರಟೋಗುತ್ತಲ್ಲ ಅದಕ್ಕೆ.
ಸಮಾಧಾನ ಯಾರಿಗೆ? ಸಂತಸ ಯಾರಿಗೆ?
ಆಗ್ತಿಲ್ಲ ಅದು ಹೇಳೋಕ್ಕೆ ಎಕ್ಸ್ಪ್ರೆಷನ್
ಸಂತಸದ ಮಾತಿಷ್ಟೇ.
ಅಷ್ಟೇ. ಅದೊಂದೇ ಮಾತು ಅನ್ನೋದು ಇಲ್ಲ, ಒಂದು ಸ್ಥಿತಿ ಅಂತಲೇ ಹೇಳ್ಬೋದಾ? ಸಂತಸ ಅಂದರೆ ಸ್ಥಿತಿ ಅಂತ ಹೇಳ್ಬೋದಾ? ಹ್ಞೂ ಹ್ಞೂ
ಸ್ಥಿತಿ, ಕರೆಕ್ಟ್. ಸ್ಥಿತಿ, ಸ್ಥಿತಿ, ಮನಸ್ಥಿತಿ, ಮನಸ್ಥಿತಿ, ಮನಸ್ಸು ಇಲ್ಲದೆ ಇರೋ ಸ್ಥಿತಿ, ಮನಸ್ಸು ಇಲ್ಲದೆ ಇರೋ ಸ್ಥಿತಿ.
ಹ್ಞೂ
ಭೂಮಾ ಸರ್ವವ್ಯಾಪಕತ್ವ, ಮನಸ್ಸೇ ಇಲ್ಲ ಅಲ್ಲಿ, ಸರ್ವ. ಇವನ ಹತ್ರ ಮನಸ್ಸು ಆತ್ಮಹತ್ಯೆ ಮಾಡ್ಕೊಂಡ್ಬಿಡುತ್ತಂತೆ. ಇವನ ಹತ್ರ ಏನೂ ಆಗಲ್ಲ ನನಗೆ, ಇವನು ಸುಮ್ಮನೆ <laughs> ಕಂಡು ಬಿಡ್ತಾ ಇದ್ದಾನೆ, ಏನು ನನಗೆ ಏನು ಕೊಡೋದೇ ಇಲ್ಲ, ಪ್ರೋಸೆಸರೇ ಕೆಲಸ ಮಾಡಲ್ಲ ಇವನು.
ಹ್ಞೂ ಹೌದು ಹೌದು.
ಕಂಪ್ಯೂಟರ್ ಲ್ಯಾಂಗ್ವೇಜಲ್ಲಿ ಪ್ರೋಸೆಸರ್ ಡೇಟಾ ಇದೆ, ಪ್ರೋಸೆಸರ್ ಕೆಲಸ ಮಾಡಿದ್ಮೇಲೆ ಹೆಂಗೆ ನಿಮಗೆ ಸ್ಕ್ರೀನ್ಗೆ ಬರುತ್ತೆ? ಸ್ಕ್ರೀನಿಗೆ ಬರಬೇಕಾದ್ರೆ ಏನೋ ಒಂದು ಕೆಲಸ ಮಾಡ್ತಂದು ಹಾಕ್ಬೇಕಲ್ಲ, ಅದಿಲ್ಲ ಅಲ್ಲಿ, ವರ್ಕ್ ಆಗಲ್ಲ. ಸಂತಸದ ಮಾತಿಷ್ಟೇ ಮಂಕುತಿಮ್ಮ. ಇನ್ನೊಂದು ಕಗ್ಗ ಮಾಡಿ ಮುಗಿಸ್ತೀನಿ. ಎಲ್ಲ ಇದಕ್ಕೆ ಸಂಬಂಧಪಟ್ಟಿದ್ದೆ. 692 ಇದೇ ಲೈನಲ್ಲೇ ಹೋಗ್ತಾ ಇದ್ದೀವಿ, ನೋಡೋಣ ಏನಾದ್ರು ಆದರೆ ಆಗಲಿ. ಸಿಕ್ತಾ ಸರ್? 692. ಬರೀ ಓದು, ಬರೀ ವಾದ, ಬರೀ ಬುದ್ಧಿ ದೊರಕಿಸದು ಪರತತ್ವವನು. ನೋಡಿ, ಪರತತ್ವಕ್ಕೆ ಬರೀ ಓದು, ಬರೀ ವಾದ, ಆಮೇಲೆ ಬರೀ ಬುದ್ಧಿ. ಬುದ್ಧಿಗೇನು ಕೆಲಸ ಇಲ್ಲ ಅಲ್ಲಿ, ಬುದ್ಧಿ ಬಿಸಾಕಬೇಕು. ದೊರಕಿಸದು ಪರತತ್ವವನ್ನು. ಬೇಕು ಬೇರೆ ಕಣ್ಣದಕ್ಕೆ. ಏನು ಕಣ್ಣದು? ಏನು ಕಣ್ಣು?
ಅಂತರ್ಯ ಕಣ್ಣು ಜ್ಞಾನ ಒಳಗೋಗಿ.
ಜ್ಞಾನದ ಕಣ್ಣು. ಹೇಗೆ ಬರುತ್ತೆ?
ಹ್ಞೂ ಅದು ಇವೆಲ್ಲ ಬಿಟ್ಟರೆ ಅದೇ ಅದಕ್ಕೆ ಅದೇ ಬೆಳಕು, ಆ ಬೆಳಕೇ ಕಾಣುತ್ತೆ.
ಹೇಗೆ ಬರುತ್ತೆ?
ಕಾಂಟಂಪ್ಲೇಟ್ ಮಾಡೋದು.
ಕಾಂಟೆಂಪ್ಲೇಟ್ ಮಾಡಬೇಕಾದ್ರೆ ಏನಾಗಬೇಕು? ಚಿರದ ಮಮತಾವೇಷ್ಟಿತನದ ಪೊರೆಯು ಪರಿದಂದು ಅರಳುವುದು ಅರಿವಿನ ಕಣ್ಣು. ಚಿರದ ಯಾವಾಗಲೂ ಇರುವ ಮಮತಾವೇಷ್ಟಿತನ, ನನ್ನು ನಂದು ನಾನು ನಂದು ನಾನು ನಂದು ನಾನು, ಇದು ಪೊರೆ. ಆ ಪೊರೆ ನಮ್ಮ ಕಣ್ಣನ್ನು ತುಂಬ್ಕೊಂಡ್ಬಿಟ್ಟಿದೆ, ಅದು ಹರಿದೋಗ್ಬೇಕು, ಅದು ಹರಿದೋಗ್ಬೇಕು. ಅರಿವಿನ ಕಣ್ಣು ಅರಳುವುದು.
ಹ್ಞೂ
ನಿದ್ದೆಯಲ್ಲಿ ನಾನು ನಂದು ಇಲ್ವಲ್ಲ ಸಾರ್, ಮತ್ತು ಇವಾಗ ಯಾಕೆ ನಾನು ನಂದು?
ಹ್ಮ್.
ಅದು ಹೇಳಿದ್ನಲ್ಲ, ಮಕ್ಕಳಿಗೆ ಬಾಯಿ ತೆಗೆದ್ರೆ ಹಂಗೆ ನಮ್ಮ ಕತೆ, ದುರಾಭ್ಯಾಸ. ಸೊ ಬರಿ ಓದು, ಬರಿವಾದ, ಬರಿ ಬುದ್ಧಿ ದೊರಕಿಸದು ಪರತತ್ವವನ್ನು ಬೇಕು ಬೇರೆ ಕಣ್ಣದಕ್ಕೆ. ಚಿರದ, ಚಿರ ಅಂದರೆ ಯಾವಾಗಲೂ ಇರುವಂತಹ ಮಮತಾವೇಷ್ಟಿತನದ, ಮಮತಾವೇಷ್ಟಿತದ ಪೊರೆ, ನಾನು ನನ್ನದು ಅನ್ನೋ ಪೊರೆ ಪರಿದಂದು ಅದು ಹರಿಬೇಕು. ಅರಳುವುದು ಅರಿವಿನ ಕಣ್ಣು. ಆ ಪೊರೆ ಇದನ್ನು ಮುಚ್ಕೊಂಡ್ಬಿಟ್ಟಿದೆ. ನೀವು ಇದರಲ್ಲಿ ಈಶಾವಾಸ್ಯದಲ್ಲಿ ಏನು ಹೇಳ್ತೀರಾ? ಹಿರಣ್ಮಯೇನ ಪಾತ್ರೇಣ ಸತ್ಯಸ್ಯಾಪೀತ ಮುಖಂ ತಂ ಪೂಷಂ ಅಪಾವೃಣು ಸತ್ಯಧರ್ಮಾಯ ದೃಷ್ಟಯೇ.
ತತ್ವಂ ಪುರುಷಂ ಸತ್ಯಧರ್ಮ.
ಬಂಗಾರದ ಪೊರೆ ತುಂಬಿಕೊಂಡು ನಾನು ನೋಡಬೇಕು, ಅದನ್ನು ಸರಿಸು. ಕರೆಕ್ಟಾ? ಈಶಾವಾಸ್ಯದಲ್ಲಿ ಹಿರಣ್ಮಯೇನ ಪಾತ್ರೇಣ ಆಪೀತ ಮುಖಂ ಪೂಷನ್ ಅಪಾವೃಣು, ಅದನ್ನು ಸರಿಸು, ನಾನು ನೋಡಬೇಕು.
ಹ್ಮ್. 16ನೇ ಶ್ಲೋಕ.
ಅರಿವಿನ ಕಣ್ಣು. ಅದಕ್ಕೆ ಹಿರಣ್ಯಗರ್ಭ, ಗೋಲ್ಡನ್ ಎಗ್. ಮುಂದುವರ್ಸೋಣ. ಇನ್ನೂ ಎರಡಿದೆ ಎಪಿಸೋಡು, ಮುಂದಿನಲ್ಲಿ ನೋಡೋಣ.